ಇವತ್ತು ನಮ್ಮ ಸಿರಿನ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. Hello everyone, welcome back to my YouTube channel.
ಎಲ್ಲೂ ಹೋಗಂಗಿಲ್ಲ ಸಿರಿ ನೀನು, ಸುಮ್ಮನೆ ಕೂರ್ಬೇಕು ಇಲ್ಲೇ. ನೋಡು ಜುಟ್, ನೋಡು ಜುಟ್ಟು ಹೆಂಗ್ ಮಾಡ್ಕೊಂಡಿದ್ಯಾ ನೀನು. ಹತ್ತು ಮತ್ತೆ ಇದ್ರೊಳಗಡೆ ಹತ್ತು, ಹತ್ತು ಮತ್ತೆ ಇಲ್ಲಿ ಹತ್ತು, ಇಲ್ಲಿ ಅದ್ರೊಳಗಡೆ ಹತ್ತು ಸಿರಿ. ಹಾಂ ಕೂರು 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 ಅದ್ರೊಳಗಡೆ. ಹ್ಞೂ ಮಲ್ಕೊ ಮಲ್ಕೊ, ಹಾಕ್ತೀನಿ. ಹ್ಞೂ ಬಂತು ಬಂತು ಬಂತು. ಹಂಗ ತಲೆ ಬಗ್ಗೋದು. ಅಯ್ಯೋ ಬಿಡಬ್ಬ, ಎಷ್ಟು ಬುದ್ಧಿ ಅದಕ್ಕೆ. ಇಲ್ಲೇ ಐತೆ ಇಲ್ಲಿ ಪಾಪನ ಜೊತೆ ಆಟ ಆಡ್ಕೊ ಮನಿಕೊಂಬಿಡು ಇಲ್ಲೇ.
ನೋಡಿ ಗೈಸ್, ಯಶವಂತಪುರದಿಂದ ತಿಪ್ಟೂರ್ವರೆಗೂ ಹೀಗೆ ಕೂರಿಸ್ಕೊಂಡಿದ್ದೆ. ಅವಳನ್ನಂತೂ ಎಷ್ಟು ಜನ ನೋಡಿದ್ರು, ಪಾಪ ದೃಷ್ಟಿ ಹಾಕ್ಬಿಟ್ಟಿದ್ದೆ ಅವಳಿಗೆ.
ನೋಡು ಭಯ ಪಡಲ್ವಲ್ಲ ನೀನು, ನೋಡ್ತೀಯಾ? ಬೇಡಪ್ಪ ಬೇಡ. ಅದನ್ನೇ ನೋಡ್ತೀಯ ಬೆಕ್ಕಾ? ಯಾರು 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 ಗೊತ್ತಿಲ್ಲ ಕಣವ. ಹ್ಞೂ ಸುಮ್ ಪಾಚ್.
ಮೊದ್ಲಂಗೆ ಆಡಲ್ಲ ಸುಮ್ಮನಿರು. ಇಲ್ಲಿ ನಾ ಕೈಲಿ ಏನೂ ಇಲ್ಲ, ನಾ ಕೈಲಿ ಏನೂ ಇಲ್ಲ ಕಣವ, ಏನೂ ಇಲ್ಲ. ಹೋಗಲ್ಲಿ ಅಮ್ಮ ಅಮ್ಮ ಕೇತಿ ತಿನ್ನು. ಹ್ಞೂ ಪಚ್ಚ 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 ಉಳುತ್ತಾಳೆ. ಏನವ ಏನೂ ಇಲ್ಲ ಕಣೆ ನಂತ ಬೋವು ಸುಮ್ಮನಿಕ್ಳು. ಪಚ್ಚ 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 ಕೊಡ್ತಾಳೆ ಪಚ್ಚ.
ನೋಡಿ ಗೈಸ್, ಇವತ್ತು ನಮ್ಮ ರೊಟ್ಟಿ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ರೊಟ್ಟಿಗೆ ಪಲ್ಯ ಮತ್ತು ಬೆಣ್ಣೆ ಇದೆ. ನನಗೆ ರೊಟ್ಟಿ ಅಂದರೆ ಇಷ್ಟ.
ಹ್ಞೂ ಹ್ಞೂ ಪಚ್ಚು ಪಚ್ಚಪ್ಪ. ಸುಮ್ಮನೆ ಇಲ್ಲಿ ಮನೆ ಕಂಬಿಡು, ಯಾರ ಸುದ್ದಿನೂ ಹೋಗ್ಬೇಡ. ಹ್ಞೂ ಹ್ಞೂ ವಾಸ್ ಕೈ ಅಲ್ವಾ, ಅದಕ್ಕೆ ಶಿರಿ ಆಗ್ಬಿಟ್ಟೈತಿ ಈಗ. ಹೇ ಉಳುತ್ತ ಹತ್ತಿಂದ ನಂತ ಏನೂ ಇಲ್ಲ ಕಣಪ್ಪ, ನೀನು ಬಿಸ್ಕತ್ ತಿನ್ನಲ್ಲ, ಏನೂ ಇಲ್ಲವ್ವ. ಓ ಬರೀ ಕೈ ನಂತವ ಇರೋದು.
ನಮ್ಮ ಅಜ್ಜಿ ಚೆಂಡು ಹೂವಿನ ಗಿಡ ಹಾಕಿದೆ, ದಾಸವಾಳ ಗಿಡ ಹಾಕಿದೆ. ನೋಡಿ, ನುಗ್ಗೆ ಮರ ಎಷ್ಟುದ್ದ ಬೆಳೆದಿದೆ ನೋಡಿ ಗೈಸ್. ಕಲರ್ ಕಲರ್ ಚೆಂಡು ಹೂವು ಬೆಳೆದಿದೆ ನಮ್ಮ ಅಜ್ಜಿ. ನನಗೂ ಈ ಥರ ಎಲ್ಲ ಬೆಳೆಸ್ಬೇಕಂತ ಇಷ್ಟ.
ಏನು?
ಅಡುಗೆ ಸೊಸೆ ಎಷ್ಟು ಉದ್ದ ಬೆಳೆದಿದೆ ನೋಡಿ ಗೈಸ್.
ಎಷ್ಟು ನಿಮಿಷ ಬಿಟ್ಟೋಗಿದ್ದೆ ನಿನ್ನ?
ಇದು ಚಿಕ್ಕದು.
ಎರಡು ನಿಮಿಷ ಇರೋಕ್ಕಾಗಲ್ವಾ ಸಿರಿ ನಿನಗೆ?
ಈ ಫ್ಲವರ್ ನೇಮ್ ಏನಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ.
ಆ
ನೆಕ್ಸ್ಟ್ ಏನು ಹಾಕಿದೆ ನಮ್ಮ ಅಜ್ಜಿ?
ಅಷ್ಟಕ್ಕೆ ಬೊಗ್ಳು ಬಿಡೋದಾ? ಬಾಯ್ ಲೋಲಿ, ಬಾಯ್ ಇಲ್ಲಿ.
ಏನೇನೋ ಹಾಕಿದೆ. ಇದು ನಿಂಬೆಹಣ್ಣಿನ ಗಿಡ. ಮತ್ತು ನಮ್ಮ ಅಜ್ಜಿ.